ಮತ್ತು ಅದರ ಜೊತೆಯಲ್ಲಿ 1,20,000 ಸುಳ್ಳು ವರದಿಯನ್ನು ಕೊಟ್ಟು ಭೂ ಅರಣ್ಯ ಗಿಡಗಳನ್ನು ನಾಶವಂತ ಹೇಳ್ತಿದ್ದಾರೆ. ಕೇವಲ ನಮ್ಮ ಕುಮಟಾ ಅಧ್ಯಕ್ಷ ಹೇಳಿದಾಗೆ ಸಿದ್ದಾಪುರಕ್ಕಷ್ಟೇ ಸೀಮಿತವಲ್ಲ. ಕುಮಟಾ ಆದ ನಂತರ, ಸಿದ್ದಾಪುರ ಆದ ನಂತರ ಕುಮಟಾದಲ್ಲೂ ಸಹಿತ ಕೃಷಿಕರಿಗೆ ಮತ್ತು ಮೀನುಗಾರರಿಗೆ ಒಂದು ಆಪತ್ತು ತರುವಂತ ಯೋಜನೆ ಆಗಿದೆ. 150 ವಿವಿಧ ರೀತಿಯ ಮೀನುಗಳ ಸಂತತಿಗಳು ನಾಶವಾಗ್ತಾ ಇದೆ. ನೀರು ಹರಿಯುವ ಪ್ರಮಾಣ ಕಡಿಮೆಯಾಗಿ ಉಪ್ಪನ್ನು ಹೆಚ್ಚಾಗಿ ಉಪ್ಪು ನೀರು ಇವತ್ತು ಕೃಷಿ ಚಟುವಟಿಕೆಗೆ ಬರ್ತಾ ಇದೆ. ಕೃಷಿ ಜಮೀನು ನಾಶವಾಗ್ತಾ ಇದೆ. ಕುಡಿಲಿಕ್ಕೆ ಸಹಿತ ಉಪ್ಪು ನೀರು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡುವುದೇನಂತ ಹೇಳಿದ್ರೆ, ಸರ್ಕಾರಕ್ಕೆ ಆಗ್ರಹ ಮಾಡುವುದಂದ್ರೆ ಅರಣ್ಯವಾಸಿಗೆ ಭೂಮಿ ಕೊಡುವವರೆಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಚೂರು ಭೂಮಿಯನ್ನು ಯೋಜನೆಗೆ ಕೊಡಬಾರದು ಅಂತ ಹೇಳ್ತಾ ಇದ್ದೇನೆ. ಯೋಜನೆಗೆ ಕೊಡಬಾರದು ಅಂತ ಹೇಳ್ತಿದ್ದೇನೆ. ಈ ರೀತಿ ನಾವು ಆಗ್ರಹ ಮಾಡಲಿಕ್ಕೆ ಕಾರಣಗಳೇನಂತ ಹೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1993 ಇಸ್ವಿಯಿಂದ ಇವತ್ತಿನವರೆಗೆ 2013ರವರೆಗೆ 13% ಅರಣ್ಯವು ರಾಜ್ಯ ಸರ್ಕಾರ ಯೋಜನೆಯಾಗಿ ಕೊಟ್ಟಿದೆ, ಯೋಜನೆಯಾಗಿ ಕೊಟ್ಟಿದೆ. ಆದರೆ 27/4/78 ಪೂರ್ವದಲ್ಲಿರುವಂತಹ ಅರಣ್ಯವಾಸಿಗಳಿಗೆ 2513 ಕುಟುಂಬಗಳಿಗೆ ಇವತ್ತಿನವರೆಗೂ ಭೂಮಿ ಹಕ್ಕನ್ನು ಕೊಡ್ತಾ ಇಲ್ಲ. ಹಾಗಾಗಿ ನಾವು ಹೇಳ್ತಿದ್ದೇವೆ, ಇವತ್ತು ಇಡೀ ದೇಶದಲ್ಲಿ ಐತಿಹಾಸಿಕ ದಾಖಲಾದ ಕಾರ್ಯವು ಸಿದ್ದಾಪುರದಲ್ಲಿ ನಡೀತಾ ಇದೆ. ಐತಿಹಾಸಿಕ ಕಾರ್ಯ. ದೇಶದಲ್ಲಿ ಯಾವುದೇ ಒಂದು ಯೋಜನೆಗೆ ಒಂದು ದಿನದಲ್ಲಿ, ಒಂದು ಯೋಜನೆಗೆ ಒಂದು ದಿನದಲ್ಲಿ ಏಕಕಾಲದಲ್ಲಿ 25,000ಕ್ಕಿಂತ ಹೆಚ್ಚಿನ ಆಕ್ಷೇಪ ಪತ್ರ ದಾಖಲಿಸಿರುವುದು ದಾಖಲೆಯೇ ಇರಲಿಲ್ಲ. ಆ ದಾಖಲೆ ಇವತ್ತು ನಾವು ದಾಖಲೆಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲೇ ಮಾನ್ಯ ತಹಸೀಲ್ದಾರ್ ಅವರು ಸಾಹೇಬರು ಬಂದಿದ್ದಾರೆ. ನಾವು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸರ್ಕಾರದ ಸಚಿವರಿಗೆ ನಾವು ಮನವಿಯನ್ನು ಕೊಟ್ಟು ತಕ್ಷಣ ಈ ಒಂದು ಅಘನಾಶಿನಿ ನದಿ ಜೋಡಣೆ ಯೋಜನೆಯನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಾನೂನಾತ್ಮಕ ಹೋರಾಟಕ್ಕೂ ಇವತ್ತು ನಾವು ಸನ್ನದ್ಧರಾಗಿದ್ದೇವೆ. ಯಾವುದೇ ಮುಲಾಜಿಗಳಿಲ್ಲ. ಯಾವುದೇ ರಸ್ತೆಯಲ್ಲಿ ಯಾವುದೇ ವ್ಯಕ್ತಿಗಳಿರ್ಬೋದು, ಯಾವುದೇ ರೀತಿಯ ಜನಪ್ರತಿನಿಧಿಗಳಿರ್ಬೋದು, ಒಂದಾನೊಂದು ವೇಳೆ ಅಘನಾಶಿ ನದಿ ಯೋಜನೆ ಜಾರಿಗೆ ತರುವ ದಿಶೆಯಲ್ಲಿ ನೀವೇನಾದರೂ ಇಚ್ಛಾಶಕ್ತಿಯನ್ನ ವ್ಯಕ್ತಪಡಿಸದಿದ್ರೆ ನಾವು ಜನಜಾಗೃತವಾಗಿ ಅಂತ ವ್ಯಕ್ತಿಗಳ ವಿರುದ್ಧ ನಾವು ಜಾಗೃತವಾಗಿ ಹೋರಾಟ ಮಾಡುವುದು ಅನಿವಾರ್ಯವಾದೀತು ಅಂತ ಹೇಳುವ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಆತ್ಮೀಯ ಸ್ನೇಹಿತರೆ, ಎದೆಗುಂದುವ ಅವಶ್ಯಕತೆ ಇಲ್ಲ. ಈಗಿರುವಂತ ಯೋಜನೆ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ನಲ್ಲಿದೆ. ಅದರ ಎಲ್ಲ ಅಂಶಗಳನ್ನು ನಾವು ಹೊರ ತೆಗಿತಾ ಇದ್ದೇವೆ. ಯಾರು ಗೊಂದಲಕ್ಕೆ ಬೀಳುವ ಅವಶ್ಯಕತೆ ಇಲ್ಲ.
ಯಾರು ಗೊಂದಲಕ್ಕೆ ಅವಕಾಶಗಳಿಲ್ಲ. ಈಗಾಗಲೇ ಒಂದು ಪ್ರಿಲಿಮಿನರಿ ಫೀಸಿಬಲ್ ರಿಪೋರ್ಟ್ ಇವತ್ತು ನೀರಾವರಿ ಯೋಜನೆಯಲ್ಲಿದೆ. ಆ ಯೋಜನೆಯನ್ನು ಬಿಡುಗಡೆ ಮಾಡುವ ಮೂಲಕ ಮುಂದಿನ ನಮ್ಮ ಸವಾಲನ್ನು ಪ್ರಕಟಿಸುತ್ತೇವೆ. ಆತ್ಮೀಯ ಸ್ನೇಹಿತರೆ, ಇವತ್ತು ಅಭೂತಪೂರ್ವವಾದ ಒಂದು ಹೋರಾಟಕ್ಕೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಿ. ದೇಶದ ಇತಿಹಾಸದಲ್ಲಿ ಸಿದ್ದಾಪುರ ಸ್ವತಂತ್ರ ಸಂಗ್ರಾಮದಲ್ಲಿ ತನ್ನದೇ ಆದ ಮೆಚ್ಚಿನ ಹೆಸರಿಟ್ಟಿರುವಂತ ಈ ಕ್ಷೇತ್ರ, ರಾಜಕೀಯವಾಗಿ ಈ ಕ್ಷೇತ್ರದಲ್ಲಿ ದಿವಂಗತ ಮಾನ್ಯ ಶ್ರೀ ಎಸ್ ಬಂಗಾರಪ್ಪ ಮತ್ತು ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಅವರ ಅತ್ಯಂತ ಹೆಸರಿರುವಂತ ಈ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಅಂತ ಮಹಾನ್ ನಾಯಕರ ನೆರಳಿರುವುದರಿಂದ ನಿಮಗೆ ಸೋಲಿಗೆ ಹೆದರುವ ಅವಶ್ಯಕತೆ ಇಲ್ಲ. ಅದರ ಜೊತೆ ಜೊತೆಯಲ್ಲಿ ಈಗಾಗಲೇ ಕಾರಣೆಯವರು ಹಾಕಿದಂತ ಮಾರ್ಗದರ್ಶನ ಇವತ್ತು ನಮ್ಮ ಮುಂದೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೆಚ್ಚೆದೆಯ ಹೋರಾಟ ಮಾಡುವ, ಸಾಂಘಿಕ ಹೋರಾಟ ಮಾಡುವ. ಯಾಕಾಗಿ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಹಸಿರು ಸ್ವಾಮಿ ಅಂತ ಹೇಳಿ ಸ್ವರ್ಣ ಶ್ರೀಮತಿಗಳು ಅನೇಕ ವರ್ಷಗಳಿಂದ ಈ ಪರಿಸರ ಹೋರಾಟವನ್ನು ಮಾಡ್ತಾ ಇದ್ದಾರೆ, ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈಗ ರಾಮಚಂದ್ರ ಸ್ವಾಮೀಜಿ ಅವರ ಒಂದು ಸಂದೇಶವನ್ನು ಹೋದಾಗ ಬಹಳ ಪುಳ್ಳಿತವಾಗುವುದರಿಗೆ ಸಂಶಯವೇ ಇಲ್ಲ. ಒಂದೇ ಮಾತನ್ನು ಮಾನ್ಯ ರಾಮಚಂದ್ರ ಗುರೂಜಿಯವರು ಹೇಳಿದ್ದಾರೆ, ಒಂದು ಪ್ರದೇಶಕ್ಕೆ ಒಳ್ಳೆಯದನ್ನು ಮಾಡಲು ಹೋಗಿ ಇನ್ನೊಂದು ಪ್ರದೇಶಕ್ಕೆ ಅನ್ಯಾಯ ಮಾಡುವುದು ಇದು ಸಮಂಜಸಲ್ಲ ಅಂತ ಹೇಳಿ ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿ ಬಂಗಾರಮಕ್ಕಿ ಸ್ವಾಮೀಜಿ ಮಾರುತಿಯವರು ಸಹಿತ ನಿಮ್ಮ ಜೊತೆ ನಾನು ಎದೆ ಕಟ್ಟು ನಿಲ್ತೇನೆ ರವೀಂದ್ರ ನಾಯ್ಕರೇ, ನಿಮ್ಮ ಹೋರಾಟವನ್ನು ಮುಂದುವರಿ ಅಂತ ಹೇಳಿದ್ದಾರೆ. ಇವೆಲ್ಲ.